Hi, hello, good morning guys, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ, ಹಿಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇವತ್ತಿನ ಲಾಗ್ನ ನಾನು ಕಂಟಿನ್ಯೂ ಮಾಡ್ಲತ್ತೀನಿ. ಹೌದು, ಬಹಳ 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 ಸಪೋರ್ಟ್ ಮಾಡ್ಲತ್ತೀರಿ, ಬಹಳ ಜನ ನನ್ನ ಲಾಗ್ಗಳನ್ನು ನೋಡ್ಲತ್ತೀರಿ. ಹೀಗೆ ಕಂಟಿನ್ಯೂ ಮಾಡಿರಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿರಿ. ಈ ನಿಮ್ಮ ಸಪೋರ್ಟ್ಗೆ, ಈ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನೆಂದು ಚಿರ ಋಣಿ ಫ್ರೆಂಡ್ಸ್. ಡಿ ಆಲ್ರೆಡಿ ಬ ಡ್ಯೂಟಿ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದೀನಿ. ಅಡುಗೆ ಆಗೈತಿ, ಮನೆ ಕ್ಲೀನಿಂಗ್ ಆಗೈತಿ, ಆ್ಯಂಡ್ ನೀರು ಕೂಡ ಬಿಸಿ ಮಾಡಿ ಇಟ್ಟಿನಿ, ರೆಡಿ ಮಾಡಿ ಗೈಸಿಂದ ಜಳಕಕ್ಕೆ ಹೋಗಬೇಕು. ಸೊ ಅದಕ್ಕಿಂತ ಮುಂಚೆ ಫ್ರೆಂಡ್ಸಿಗೆ ಮಾತಾಡಿಲ್ಲಲ್ಲ, ಇವತ್ತು ಲಾಗ್ನ ಸ್ಟಾರ್ಟ್ ಮಾಡಿಬಿಡಮು ಅಂತ ಹೇಳಿ ನಿಮ್ಗೊಂದು ಹಾಯ್ ಹೇಳಿ ಗುಡ್ ಮಾರ್ನಿಂಗ್ ಹೇಳಿ ಲಾಗ್ನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಗೈಸಿಂದ ಲಾಗ್ನ ಚಾಲೂ ಮಾಡ್ಲತ್ತೀನಿ ನೋಡ್ರಿ. ಹಲೋ, ಎಲ್ಲರೂ ಹ್ಯಾಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ಗೈಸಿಂದ ಅನ್ಕೊಂಡು ನೋಡ್ರಿ. ನಾನು ಭಾರಿ ಅದೀನಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ, Kalaburagi ಬೆಡಗಿ. ಕೆಲವು ಲಾಗ್ಗಳಲ್ಲಿ ಬಹಳ ಜನ ಕೇಳತ್ತೀರಿ, ಸುರ್ಪುರ್ ಹುಡುಗಿ ಓಕೆ, Kalaburagi ಬೆಡಗಿ ಯಾಕೆ ಯಾದಗಿರಿ ಇಲ್ವಾ ಅಂತ ಹೇಳಿ ಬ್ರೋ, ನಾನು ಹುಟ್ಟಿದ್ದು ಸುರ್ಪುರಲ್ಲಿ, ಬೆಳೆದಿದ್ದು ಸುರ್ಪುರಲ್ಲಿ, ಬಟ್ ನನ್ನ ಕೈ ಹಿಡಿದಿದ್ದು Kalaburagi. ನಾನು Kalaburagi ಬಂದು ಸೆವೆನ್ ಇಯರ್ಸ್ ಮುಗ್ದಾಯ್ತು. ನನ್ನ ಎಜುಕೇಷನ್ ಇಲ್ಲೇ ಮುಗ್ದೈತೆ ಆ್ಯಂಡ್ ನನ್ನ ಜಾಬ್ನು ಇಲ್ಲೇ ಮಾಡ್ಲತ್ತೀನಿ. ಆ್ಯಂಡ್ ನನ್ನ ಸ್ಟಾ ಇನ್ ಸೋಷಿಯಲ್ ಇನ್ಫ್ಲೂಯೆನ್ಸರ್ ಆಗಿದ್ದು ಕೂಡ Kalaburagi-ಯಲ್ಲೇ, Kalaburagi-ಯಿಂದನೇ ಸ್ಟಾರ್ಟ್ ಮಾಡೀನಿ. ನನ್ನ ಜೀವನ ಇಲ್ಲಿಂದನೇ ಸ್ಟಾರ್ಟ್ ಆಗ್ಯದ. ಒಂದು ಚಲೋ ಭರವಸೆ ಕಂಡದ ನನ್ನ ಲೈಫ್ ಒಳಗೆ, ನನ್ನ ಒಂದು ಲೈಫ್ ಚಲೋ ಲೀಡ್ ನಡೆಯಕತ್ತದ ಅಂತಂದ್ರೆ ಅದಕ್ಕೆ ಕಾರಣ Kalaburagi. ಯಾಕಂತಂದ್ರೆ ನಾ Kalaburagi-ಯಲ್ಲಿದ್ದೆ ಇಷ್ಟೆಲ್ಲ ಸಾಧನೆ ಮಾಡೋಕ್ಕೆ, ಸಾಧನೆ ಏನಲ್ಲ, ಈ ಮಟ್ಟಕ್ಕೆ ಬರೋಕೆ ಕಾರಣ Kalaburagi-ನೇ. ಇಲ್ಲಿ ಬಂದು ಇಲ್ಲಿ ಎಜುಕೇಷನ್ ಮುಗಿಸಿ ಆ್ಯಂಡ್ ಇಲ್ಲೇ ಜಾಬ್ನ ಮಾಡೀನಿ ಆ್ಯಂಡ್ ಇಲ್ಲೇ ಇದ್ದೀನಿ, ನಾನು ಇಲ್ಲೇ ಕಂಫರ್ಟೇಬಲ್ ಆಗಿದ್ದೀನಿ ಅಂತಂದ್ರೆ ನಾನು Kalaburagi ಬೆಡಗಿ ಅಂತಲೇ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೆ ನಾನು Kalaburagi ಬೆಡಗಿ ಅಂತ ಹೇಳೋದು ಅಷ್ಟೇ. ಇದನ್ನು ಬಿಟ್ಟರೆ ಮತ್ತೆ ಏನೂ ಇಲ್ಲ. ನಾನು ಇಲ್ಲೇ ಇರೋದು, ಇಲ್ಲೇ ಉಣೋದು, ಇಲ್ಲೇ ತಿನ್ನೋದು. ನಾನು ಹೋಗಿ ಮತ್ತೆ ಯಾವುದೋ ಊರನ್ನು ಹೇಳಿದ್ರೆ ಹೆಂಗಿರ್ತದೆ? ಹೌದು, ನಮ್ಮ ಡಿಸ್ಟಿಕ್ ಯಾದಗಿರಿ ಇಲ್ಲ ಅಂತ ಇಲ್ಲ, ನಾನು ಅದಕ್ಕೆ ಅದಕ್ಕೆ ನಾನು ಪ್ರೌಡ್ ಅದ. ಬಟ್ ನಾ ಇರೋದು Kalaburagi ಅಂದಮೇಲೆ ಅದಕ್ಕೂ ನಾನು ಪ್ರೌಡ್ ಫೀಲ್ ಮಾಡ್ಕೋಬೇಕಲ್ಲ. ಸೊ ಹೊಗ್ಗೋ ನಾವು ಇಲ್ಲಿ ನೋಡ್ರಿ ಫ್ರೆಂಡ್ಸ್ಗ, ಬಿಳಿ ಕೂದಲ ಬಂದೈತಿ. ಮೈ ಗಾಡ್, ಅಜ್ಜಿ ಆಗಿ ನಾನು ಆಯಿತು, ವಯಸ್ಸಾಯಿತು. ಖರೇನು ಹಿಂಗೆ ಬಾಚು ಹೋಗತ್ತಿ ನಂಗೆ ಬಿಳಿ ಕೂದಲು ಕಾಣಿಸ್ತು. ನಾನು ಅನ್ಕೊಂಡೆ ಏನಿರ್ಬೋದು ಅಂತೇಳಿ ನೋಡ್ರೆ ಬಿಳಿ ಕೂದಲು. ಇದಕ್ಕೇನಾರ ಮಾಡಬೇಕು ಫ್ರೆಂಡ್ಸ್. ಇದಕ್ಕೆ ಏನಾದರೂ ನಿಮ್ಮ ಹತ್ರ ಸೊಲ್ಯೂಷನ್ ಇದ್ರೆ ನನಗೆ ಕಮೆಂಟ್ ಮಾಡಿರಿ. ಬಿಳಿ ಕೂದಲು ಬರ್ಲಾರ್ದಂಗೆ ಏನು ಮಾಡಬೇಕು? ನಾನು ಆ್ಯಕ್ಚುಲಿ ಏನು ಗೊತ್ತಾ, ಕೂದಲಿಗೆ ಜಾಸ್ತಿ ಎಣ್ಣೆ ಹಚ್ಕೊಂಗಿಲ್ಲ, ಅದೇ ಬಹಳ ದೊಡ್ಡ ಪ್ರಾಬ್ಲಮ್ ಆಗಿರುತ್ತೆ. ಇಲ್ಲಿ ನೋಡ್ರಿ, ಕೇರ್ ಕೂಡ ಮಾಡಂಗಿಲ್ಲ ನಾನು. ಇಲ್ಲಿ ನೋಡ್ರಿ ಕೂದ್ಲಿಗೆ ಪೇಂಟ್ ಹೆಂಗೆ ಹತ್ತದ. ಮೊನ್ನೆ ನಮ್ಮ ಹಾಸ್ಪಿಟ್ಲ್ ಒಳಗೆ ಪೇಂಟಿಂಗ್ ಕೆಲಸ ನಡೆದ ಅಂತ ಹೇಳಿದ್ನಲ್ಲ, ಅಲ್ಲಿ ಗಾಡಿಗೆ ಪೇಂಟ್ ಹಚ್ಚಿದ್ರೆ ಹಿಂಗೆ ಹೋಗಿ ನಿಂತು ಬಿಟ್ಟಿನಿ. ಒಟ್ಟ ಹೋಲ್ ಬಿಡ್ರಿ, ನನ್ನ ಮೇಲೆ ನನಗೆ ಕೆಲವೊಂದ್ಸಲಿ ಭಾಳ ಬೇಜಾರಾಗ್ತದೆ. ನಮ್ಮ ಹಾಸ್ಪಿಟಲ್ದಾಗ ನಮ್ಮ ಸರ್ ಮಗಳಾಳ, ನಮ್ಮ ಮೇಡಮ್ ಅವ್ರ ಮಗಳು. ಆಕಿ ಯಾವಾಗಾರ ಫಂಕ್ಷನ್ಗೆ ಅಥವಾ ಎಲ್ಲಿಗಾರ ಹೋದಳು ಅಂತಂದ್ರೆ ಆಕಿಗೆ ಒಂದೊಂದ್ಸಲಿ ನಾನು ಹೇರ್ ಸ್ಟೈಲ್ ಎಲ್ಲ ಮಾಡ್ತೀನಿ. ಹೇರ್ ಸ್ಟೈಲ್ ಒಂದು ನಾಲ್ಕು ಹೇರ್ ಸ್ಟೈಲ್ ಬರ್ತಾವೆ, ಅದನ್ನೇ ಮಾಡ್ತೀನಿ. ಚಿಕ್ಕ ಚಿಕ್ಕ ಮಕ್ಳಿಗೆ ಹೇರ್ ಸ್ಟೈಲ್ ಮಾಡೋಕೆ, ಮೇಕಪ್ ಮಾಡ್ಬೇಕಂದ್ರೆ ಭಾಳ ಇಷ್ಟ ನನಗೆ, ಮಾಡ್ತೀನಿ. ಆಕಿ ಒಂದಿನ ನನಗೆ ಎಷ್ಟು ಕ್ಯೂಟಾಗಿ ಕ್ವೆಶನ್ ಕೇಳಿಲ್ಲ. ಏನು ಕೇಳಿದಪ್ಪ ಅಂದ್ರೆ, ಅಕ್ಕ ನೀನು ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಿದ್ದಿ, ಎಲ್ಲರಿಗೂ ಎಷ್ಟು ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಿದ್ದಿ, ನೀನು ಯಾಕೆ ಯಾವಾಗಲೂ ಇದು ಇದನ್ನೇ ಹಾಕ್ಕೊಂಡು ಬರ್ತಿದ್ದಿ, ನೀನು ಚೆನ್ನಾಗಿ ಚೆನ್ನಾಗಿರೋ ಹೇರ್ ಸ್ಟೈಲ್ ಮಾಡ್ಕೊಂಡು ಬರಬೇಕಿಲ್ಲ ಅಂತೇಳಿ. ಸೊ ನನಗೆ ಅದು ಕ್ವೆಶನ್ ಭಾಳ ಇಷ್ಟ ಆಯಿತು. ಮಕ್ಕಳು ಏನು ಮಾತಾಡಿದ್ರೆ ಇಷ್ಟ ಅಂತ ನೋಡ್ರಿ. ಸೊ ಅದು ನಿಜ ಅದ. ಅದು ಮತ್ತು ಸರ್ ಮುಂದೆನೇ ಕೇಳತ್ತಿಲ್ಲ ಆಕಿ, ಅಕ್ಕ ನೀ ಎಷ್ಟು ಚಲೋ ಚಲೋ ಡಿಸೈನ್ ಡಿಸೈನ್ ಜಡಿ ಹಾಕ್ತಿದ್ದಿ, ಯಾಕೆ ನೀ ಹಾಕ್ಕೊಂಡು ಬರಲ್ಲ ಅಂತೇಳಿ. ಅದಕ್ಕೆ ನಾ ಅಂದೆ, ಇಲ್ಲಮ್ಮ ಅದೆಲ್ಲ ಹಾಕ್ಕೊಂಡು ಕೂತ್ಕೋಬೇಕಂದ್ರೆ ಟೈಮ್ ಹಿಡಿತು, ನನಗೂ ಇಷ್ಟ ಹಾಕ್ಕೋಬೇಕಂತ ಹೇಳಿ ಗೀಸಿಂದ. ಬಟ್ ನಾನು ಯಾಕೆ ಹಾಕ್ಕೊಳ್ಳಲ್ಲ ಅಂತಂದರೆ ಡ್ಯೂಟಿ ಮೇಲೆ ಅದೆಲ್ಲ ಕಂಫರ್ಟೇ ಇರೋಂಗಿಲ್ಲ, ಸೊ ಹಾಗಾಗಿ ಹಾಕ್ಕೊಳ್ಳೋಂಗಿಲ್ಲ ಅಂತೇಳಿ. ಸೊ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇರ್ತೀವಿ ಹಂಗಂಗಿದ್ರೇ ಚಂದ ಅನ್ನೋದನ್ನೇ ನಾನು ಆಕೆಗೆ ಹೇಳ್ಕೊಟ್ಟೆ ಅಷ್ಟೇ. ಮತ್ತೇನಿಲ್ಲ, ಆಕಿನ ಅದಕ್ಕೆ ಚೆನ್ನಾಗಿ ಕ್ಯೂಟಾಗಿ ರಿಯಾಕ್ಟ್ ಮಾಡ್ಲಕ್ಕ ನೀ ಭಾಳ ತಿಳ್ಕೊಂಡಿದ್ದೀ ಅಂತೇಳಿ ಖುಷಿ ಆಯ್ತು. ಪುಟ್ ಪುಟ್ ಮಕ್ಳು ಏನು ಮಾತಾಡಿದ್ರೆ ಚಂದ ನೋಡ್ರಿ ಖರೆ ಅಂತಂದ್ರೆ. ಆಕಿಗೆ ಒಂದ್ಸಲಿ ತೋರಿಸ್ತೀನಿ ನಾನು ಹೆಂಗಳ ಆಕೆ ಅಂದ್ರೆ, ಡುಮ್ ಡುಮ್ಮು ಗುಂಡು ಗುಂಡು ಕ್ಯೂಟ್ ಕ್ಯೂಟಾಗಲ್ಲ.
ಎಷ್ಟು ಇರ್ತಾರೆ ಪೇಷಂಟ್?
ಯಪ್ಪ ನಕ್ಕು ನಕ್ಕು ಹೊಟ್ಟಿನೇ ಬೆನ್ನೈತಿ ಫ್ರೆಂಡ್ಸ್. ನಾ ಯಾಕೆ ನಗಾಕತ್ತೀವಿ ಗೊತ್ತು ರೀ? ಅಲ್ಲಿ ಕಾಣಕತ್ತಾರ ನೋಡ್ರಿ ಮಹಾನುಭಾವ ಅಂಕಲ್, ಅಶೋಕ್ ಅಂಕಲ್ ಅಂತ ಹೇಳಿ ಅವ್ರ ಹೆಸರು. ಅವ್ರು ನೋಡ್ರಿ ಈ ಸೈಬರ್ಸ್ ಅಂತ ಹೇಳ್ತಾರೆ ನೋಡ್ರಿ, ಕ್ರೈಮ್ ಮಾಡೋಂತಹ ಸೈಬರ್ಸ್, ಅವ್ರ ಕೈಯಾಗ ಸಿಗ ಬಿದ್ದಾಗಿಸ್ ಒದ್ದಾಡಕತ್ತಾರ ನೋಡ್ರಿ. ಅಂದ್ರೆ ಅವ್ರಿಗೆ ಸ್ವಲ್ಪನೂ ಫೀಲ್ ಇಲ್ಲ. ಅವ್ರು ಯಾಕೆ ಹಂಗೆ ನಗಕತ್ತಾರ ಅಂತಂದ್ರೆ ಅವ್ರದ್ದೊಂದು ಫೋಟೋಕ್ಕೆ ಭಾಳ ಕೆಟ್ಟದಾಗಿ ಎಡಿಟ್ ಮಾಡ್ಯಾರಂತ್ರಿ. ಯಾವುದೋ ಒಂದು ಬ್ರಾಹ್ಮಿಣ್ಸ್ ಫೋಟೋ, ಜನವರ ಹಾಕೊಂಡು ಇರ್ತಕ್ಕಂಥ ಬ್ರಾಹ್ಮಿಣ್ಸ್ ಫೋಟೋ, ಬೆತ್ತಲೆ ಫೋಟೋಗೆ ಇವ್ರು ಮುಖ ಕುಂದ್ರಿಸಿ ಗೀಸಿಂದ ಕಳ್ಸ್ಯಾರಂತ. ನೀ ಏನಾರ ರೊಕ್ಕ ಹಾಕಿಲ್ಲ ಅಂದ್ರೆ ಈ ಫೋಟೋ ಮನೆ ಎಲ್ಲರಿಗೆಲ್ಲ ಹಾಕ್ತೀವಿ ನೋಡಂತ ಗೀಸಿಂದ ಎಲ್ಲ ಡೀಟೇಲ್ಸ್ ತಗೊಂಡಾರ ಅವ್ರದ್ದು. ಸೊ ಹಂಗಾಗಿ ಇದುವರೆಗೂ ಏನಿಲ್ಲ ಅಂತಂದ್ರೆ ಒಂದು ಎಪ್ಪತ್ತೇಳು ಸಾವಿರ ರೂಪಾಯಿ ಅವ್ರಿಗೆ ಪೇ ಮಾಡ್ಯಾರಂತ ಇವ್ರು. ಅದನ್ನೇ ಹೇಳಿ ಹೇಳಿ ನಗ್ಲಕತ್ತಾರ ನೋಡ್ರಿ. ಫೋನ್ದಾಗ ಬಡ್ಕೊಂತಾಳ ಆ ಯಮ್ಮ, ಈ ಥರ ಸೈಬರ್ ಅಪರಾಧಿಗಳು ನಿಮ್ಗೆ ಏನಾರ ಮೆಸೇಜ್ ಮಾಡಿದ್ರೆ, ಕಾಲ್ ಮಾಡಿದ್ರೆ, ಲಿಂಕ್ ಕಳಿಸಿದ್ರೆ ರೆಸ್ಪಾಂಡ್ ಮಾಡಬೇಡ್ರಿ ಅಂತ ಹೇಳಿ. ಅಂದ್ರೆ ನಮ್ಮ ಮಂದಿ ಕೇಳಂಗೇ ಇಲ್ಲ ನೋಡ್ರಿ, ಅವ್ರದ್ದೇ ತಲೆ ಓಡಿಸ್ತಾರೆ. ನಿಮ್ಗೆ ಏನಾದರೂ ಇಂಥವು ಯಾವ್ದಾರ ಲಿಂಕ್ಸ್ ಬಂತಂದ್ರೆ ನೀವು ರೆಸ್ಪಾಂಡ್ ಮಾಡಬೇಡ್ರಿ, ಇಗ್ನೋರ್ ಮಾಡಿರಿ ಫ್ರೆಂಡ್ಸ್. ಇಲ್ಲಾಂದ್ರೆ ನೀವು ಹಿಂಗೆ ರೊಕ್ಕ ಕಟ್ಕೊಂತ ಹೋಗ್ಬೇಕಾಗ್ತದೆ ನೋಡ್ರಿ. ಅದಕ್ಕೆ ನಾವು ನಿನ್ನೆ ಅಂಕಲ್ಗೆ ಹೇಳಿದ್ವಿ, ಸಮಾಧಾನ ಮಾಡಿದ್ವಿ, ರೊಕ್ಕ ಕಟ್ಟಕ್ಕೆ ಹೋಗ್ಬೇಡ್ರಿ, ನೀವು ಅಂಜಿಸ್ರಿ ನೋಡಮ್ಮ ಉಲ್ಟಾ ಅಂತೇಳಿ. ಅವ್ರು ಹಂಗೆ ಮಾಡ್ತೀನಿ ಅಂತ ಹೇಳ್ಯಾರ, ಅದು ಸಕ್ಸಸ್ ಆಗಿದೆ ಫ್ರೆಂಡ್ಸ್. ನಕ್ಕು ನಕ್ಕು ಹೊಟ್ಟಿ ಹಸು ಆಯಿತು. ಬರ್ರಿ ಫ್ರೆಂಡ್ಸ್ ಊಟ ಮಾಡಮ್ಮ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಸಂತೂರ್ ಮಮ್ಮಿ ಸಿಕ್ಕಾರ ನೋಡ್ರಿ. ನೈಟ್ ಡ್ಯೂಟಿಗೆ ಬೇರೆ ಆಂಟಿ ಬರಬೇಕಾಗಿತ್ತು, ಬೈ ಅಚಾನಕ್ಕಾಗಿ ಅವ್ರು ಬರೋಕ್ಕಾಗಿಲ್ಲ ಅಂತೇಳಿ ಇವ್ರು ಬಂದು ಗೀಸಿನ ಶಿಫ್ಟ್ ಆಗಿದ್ರು. ಸೊ ಹಾಗೆ ನಕ್ಕು ನಕ್ಕು ಊಟ ಮಾಡಿ ಏ ಮಾಡಿ ಮುಗಿಸ್ಬಿಟ್ವಿ. Okay friends, bye, good night. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.